ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕುಟುಂಬದಲ್ಲಿ ಯಾರಿಗೊಬ್ಬರಿಗಾದರೂ ಕಾಯಿಲೆ ಬಂದಿತಂದರೆ ಅದರಿಂದ ಸಾಕಷ್ಟು ಹಣ ವ್ಯಯವಾಗುತ್ತೆ ಅಲ್ವಾ? ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಅಡಚಣೆಯಾಗುವುದು ಹಾಗೂ ಮನಸ್ಸಿನಲ್ಲಿ ತುಮುಲವಾಗುವುದು, ಮನಃಶಾಂತಿಯನ್ನೇ ಕಳೆದುಕೊಳ್ಳುವಂತೆ ಆಗುವುದು ಕೂಡ ಸರ್ವೇ ಸಾಮಾನ್ಯ. ಅದರಲ್ಲೂ ದೀರ್ಘಕಾಲದ ಕಾಯಿಲೆಯಿಂದ ಬಳಲುತ್ತಿದ್ದರಂತೂ ಈ ಎಲ್ಲ ಅಂಶಗಳು ಬಹಳ ಪಟ್ಟು ಹೆಚ್ಚಾಗ್ತವೆ. ಹೀಗೆ ಈ ಭಕ್ತರ ಜೀವನದಲ್ಲೂ ಕೂಡ ಈ ರೀತಿ ಒಂದು ಸಮಸ್ಯೆ ಬಂದಿತ್ತಂತೆ ಸ್ನೇಹಿತರೆ. ಅವರು ಕೂಡ ಈ ರೀತಿ ಹೇಳ್ಕೊಂಡಿದ್ದಾರೆ. ಶಾ ಅವರು ಸಣ್ಣ ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇರ್ತಾರಂತೆ. ಅಷ್ಟೇನೂ ಇವರು ಶ್ರೀಮಂತರಾಗಿರಲಿಲ್ಲ. ಇವರಿಗೆ ಒಂದು ದಿನ ಹೀಗೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸ್ಟ್ರೋಕ್ ತಗುಲಿ ಅವರ ದೇಹದ ಬಲಭಾಗಕ್ಕೆ ಪಾರ್ಶ್ವವಾಯು ಬಡಿಯುತ್ತಂತೆ. ಅವರು ಎಲ್ಲ ರೀತಿಯ ಔಷಧೋಪಚಾರಗಳನ್ನು ಮಾಡಿದರೂ ಸಹ ಅವರ ಕಾಯಿಲೆ ಗುಣವಾಗೋದೇ ಇಲ್ಲ. ಹಾಗೆ ಅವರ ದೈಹಿಕ ಶಕ್ತಿ ಕೂಡ ಕೂಡ ದಿನೇ ದಿನೇ ಕುಗ್ತಾ ಹೋಗುತ್ತಂತೆ. ಹಾಗೆ ಅವರು ಏನು ಒಟ್ಟುಗೂಡಿಸ್ಕೊಂಡು ಇಟ್ಕೊಂಡಿದ್ರಲ್ಲ ತಮ್ಮ ಕಷ್ಟ ಕಾಲಕ್ಕೆ ಅಂತ ಹೇಳಿ ಹಣವನ್ನು, ಅದು ಕೂಡ ಪೂರ್ತಿಯಾಗಿ ಖರ್ಚಾಗಿ ಹೋಯ್ತಂತೆ ಸ್ನೇಹಿತರೆ. ಇರುವಾಗ ಅವರ ಸ್ನೇಹಿತರೊಬ್ಬರು ಅವರಿಗೆ ಇದ್ದಕ್ಕಿದ್ದ ಹಾಗೆ ಸಿಗ್ತಾರಂತೆ. ಅವರು ಸಿಕ್ಕಾಗ ಇವರ ಪರಿಸ್ಥಿತಿಯನ್ನು ಗಮನಿಸಿ ಒಂದು ಕೆಲಸ ಮಾಡ್ರಿ, ಬಾಬಾರವರನ್ನ ಭಕ್ತಿ ಶ್ರದ್ಧೆಯಿಂದ ನಾಮಸ್ಮರಣೆ ಮಾಡಲು ಶುರು ಮಾಡ್ರಿ. ಹಾಗೆ ಅವರ ಉದಿ ಪ್ರಸಾದವನ್ನು ದಿನನಿತ್ಯ ನೀರಿಗೆ ಬೆರೆಸಿ ಕುಡಿಯಲು ಶುರು ಮಾಡ್ರಿ. ಹಾಗೆ ದಿನನಿತ್ಯ ಈ ಕೆಟ್ಟ ಪರಿಸ್ಥಿತಿಯಿಂದ ಪಾರು ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ. ಖಂಡಿತ ಬಾಬಾ ನಿಮ್ಮ ಕೈಯನ್ನ ಬಿಡೋದಿಲ್ಲ. ನನಗೂ ಕೂಡ ಜೀವನದಲ್ಲಿ ಇಂತಹ ಎಷ್ಟೋ ಸಮಸ್ಯೆಗಳು ಬಂದಿದ್ವು. ನಾನು ಕೂಡ ಎಲ್ಲ ಸಮಸ್ಯೆಗಳನ್ನ ಬಾಬಾರವರ ಪಾದದ ಬಳಿ ಹಾಕಿ ಶ್ರದ್ಧೆ ಇಟ್ಟು ಅವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ನಂಬಿ ಎಲ್ಲ ಸಮಸ್ಯೆಗಳಿಂದ ಹೊರಬಂದಿದ್ದೀನಿ ಅಂತ ಕೂಡ ಅವ್ರು ಹೇಳ್ತಾರಂತೆ ಸ್ನೇಹಿತರೆ. ಇವರಿಗೂ ಕೂಡ ಅನಿವಾರ್ಯದ ಸ್ಥಿತಿ, ಏನ್ ಮಾಡೋದು ಏನ್ ಬಿಡೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಹಣ ಕೂಡ ಇಲ್ಲ ಅವರಿಗೆ. ಇನ್ನೂ ಹೆಚ್ಚಿನ ಚಿಕಿತ್ಸೆಯನ್ನ ಬೇರೆಲ್ಲಾದ್ರೂ ಹೋಗಿ ತೆಗೆದುಕೊಳ್ಳೋಣ ಅನ್ನುವುದಕ್ಕೆ ಅವರು ಇದನ್ನ ಒಪ್ಕೊಂಡ್ರಂತೆ. ಕೊಟ್ಟ ಸಲಹೆಯಂತೆ ಬಾಬಾರವರ ಒಂದು ಭಾವಚಿತ್ರವನ್ನ ತಂದು ಮನೆಯಲ್ಲಿ ಇಟ್ರಂತೆ. ಇಟ್ಟಾಗ ಅವರ ಭಾವಚಿತ್ರವನ್ನು ನೋಡ್ತಿದ್ದ ಹಾಗೆ ಇವ್ರ ಮನಸ್ಸಲ್ಲಿ ಏನೋ ಒಂಥರ ಸಮಾಧಾನ ಆಗ್ತಾ ಇತ್ತಂತೆ, ನೋವೆಲ್ಲ ಕಡಿಮೆ ಆಗ್ತಾ ಇರೋ ಹಾಗೆ ಅನಿಸ್ತಾ ಇತ್ತಂತೆ. ಹಾಗೆ ಇವರು ಬಾಬಾರವರಲ್ಲಿ ಪೂರ್ಣವಾಗಿ ದಿನನಿತ್ಯ ನಿಧಾನವಾಗಿ ಶರಣಾಗ್ತಾ ಹೋದ್ರಂತೆ. ಬಾಬಾರವರ ನಾಮಸ್ಮರಣೆಯನ್ನ ಬರೆಯುವುದರ ಜೊತೆಗೆ ದಿನನಿತ್ಯ ಜಪಿಸಲು ಶುರು ಮಾಡಿದ್ರಂತೆ. ಅವರು ಹೇಗೆಲ್ಲ ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ಹೋದ್ರೋ, ಹೇಗೆಲ್ಲ ಅವರು ಬಾಬಾರವರ ಒಂದು ನಾಮವನ್ನ ಬರಿತಾ ಹೋದ್ರೋ, ಅದೇ ರೀತಿ ಅವರ ಕಾಯಿಲೆಯ ಪ್ರಮಾಣ ಕೂಡ ತಗ್ತಾ ಬಂತಂತೆ ಸ್ನೇಹಿತರೆ. ಅಂದ್ರೆ ಅವರೇ ಅವರ ಬಲಭಾಗಕ್ಕೆ ಪಾರ್ಶ್ವವಾಯು ಆಗಿದ್ರಿಂದ ಅವರು ಎಡಗೈಯಲ್ಲೇ ಬಾಬಾರವರ ನಾಮವನ್ನ ಬರೀಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ ಅವರು ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರಂತೆ. ನಾನು ಹಿಂದೆಂದೂ ನಿನ್ನನ್ನ ನಂಬಿಲ್ಲ ಬಾಬಾ, ನನ್ನ ಸ್ನೇಹಿತರೊಬ್ಬರು ನಿನ್ನ ಬಗ್ಗೆ ಹೇಳಿ ಇವರನ್ನ ನಂಬು, ಇವರ ನಾಮವನ್ನ ಸ್ಮರಿಸು, ಇವರನ್ನ ಆರಾಧಿಸು, ನಿನಗೆ ಒಳ್ಳೇದಾಗತ್ತೆ, ನಿನಗೆ ಮುಂದಿನ ಕಾಯಿಲೆ ಪರಿಹಾರವಾಗತ್ತೆ ಅಂತ ಹೇಳಿದ್ದಾರೆ. ಅವರ ಭರವಸೆಯ ಮೇಲೆ ನಾನು ನಿನ್ನನ್ನ ನಂಬಿದ್ದೀನಿ. ಇಚ್ಛೆ ಇಲ್ದೇನೆ ನೀನು ಅವ್ರ ಮೂಲಕ ಹೇಳಿಸಿಲ್ಲ ಅನ್ನೋ ಒಂದು ಸಣ್ಣದಾದ ಸತ್ಯ ಕೂಡ ಅರಿವಾಗಿದೆ ಬಾಬಾ. ಹಾಗಾಗಿ ನೀನೇ ನನ್ನ ಕಾಯಿಲೆಗೆ ಒಂದು ಒಳ್ಳೆಯ ಪರಿಹಾರವನ್ನ ಕೊಡಬೇಕು. ಹಾಗೆ ಈ ಕಾಯಿಲೆ ಆದಷ್ಟು ಬೇಗ ಗುಣಮುಖವಾಗೋ ಹಾಗೆ ಆಶೀರ್ವಾದ ಮಾಡು. ನನ್ನನ್ನು ನಂಬಿ ನನ್ನ ಕುಟುಂಬ ಹಾಗೆ ನನ್ನ ಹೆಂಡತಿ ಮತ್ತು ಮಕ್ಕಳಿದ್ದಾರೆ, ಅವರ ಪಾಲನೆ ಪೋಷಣೆ ಮಾಡೋದು ನನ್ನ ಜವಾಬ್ದಾರಿಯಾಗಿದೆ. ನಾನು ಸ್ವಲ್ಪ ಮಟ್ಟಿಗಾದರೂ ಹುಷಾರಾಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಲು ನನಗೆ ಒಂದು ಅವಕಾಶ ಮಾಡಿಕೊಡು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರಂತೆ ಸ್ನೇಹಿತರೆ. ಒಂದು ದಿನ ಅವರು ಅಳ್ತಾ ಅಳ್ತಾ ಪ್ರಾರ್ಥನೆಯನ್ನ ಮಾಡಿಕೊಂಡು ಮಲಗಿದ್ರಂತೆ ಸ್ನೇಹಿತರೆ. ಅವರು ಅವರ ತಲೆಯ ಬಳಿ ಕುತ್ಕೊಂಡು ಅವರ ತಲೆಯನ್ನ ನೇವರಿಸುವಂತೆ ಅವರಿಗೆ ಕನಸಾಯ್ತಂತೆ. ಯಾಕೆ ಅಳ್ತಾ ಇದೀಯಾ? ನನ್ನ ಪಾದಗಳಿಗೆ ನೀನು ಶರಣಾಗಿದ್ದೀಯಾ ಅಂದ್ರೆ ಅದು ಯಾರದ್ದಾದರೂ ಮೂಲಕ ನಿನಗೆ ನನ್ನ ಪಾದಗಳ ಹತ್ರ ಬರೋ ಅವಕಾಶ ಸಿಕ್ಕಿದೆ ಅಂದ್ರೆ ಅದು ನನ್ನ ಪ್ರೇರಣೆಯೇ ಆಗಿದೆ. ನೀನೇಕೆ ಚಿಂತೆ ಮಾಡ್ತೀಯಾ? ನಿನ್ನ ಸಮಸ್ಯೆಗೆ ಪರಿಹಾರ ಆಗಿ ನಾನೇ ಬಂದಿದ್ದೀನಿ, ನೀನು ಚಿಂತೆ ಮಾಡಬೇಡ. ನಿನ್ನ ಈ ಕಾಯಿಲೆಯ ತೀವ್ರತೆ ಎಷ್ಟೇ ಇದ್ರೂ ಪರವಾಗಿಲ್ಲ, ನಾನು ಅದನ್ನ ಗುಣಪಡಿಸ್ತೀನಿ. ಅದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದಿರೋದು, ನಿನ್ನನ್ನು ನನ್ನ ಬಳಿಗೆ ಕರ್ಸ್ಕೊಂಡಿರೋದು ಅಂತ ಹೇಳಿ ಬಾಬಾರವರು ಸಮಾಧಾನ ಮಾಡದಂತೆ ಅವರಿಗೆ ಕನಸಾಯ್ತಂತೆ ಸ್ನೇಹಿತರೆ. ಅವರ ಹಾಗೆ ಅವರ ಬಲಭಾಗದಲ್ಲಿ ಏನು ಪಾರ್ಶ್ವವಾಯುವಾಗಿತ್ತಲ್ಲ, ಆ ಕೈಯನ್ನ ಅವರು ಮೇಲಿನಿಂದ ಕೆಳಗಡೆಗೆ ಮೂರು ಸಾರಿ ಕೆಳಗೆ ಸವರಿದ ಹಾಗೆ ಅನುಭವ ಆಯ್ತಂತೆ ಅವರಿಗೆ. ಈ ರೀತಿ ಕನಸಾಗಿ ಮಾರನೇ ದಿವಸ ಅವ್ರು ಬೆಳಗ್ಗೆ ಏಳ್ಬೇಕಾದ್ರೆ ಅವರು ಬಲಗಡೆ ಕೈಯನ್ನ ಸರಾಗವಾಗಿ ಒಂದೇ ಸರಿ ಎತ್ಬಿಟ್ರಂತೆ ಸ್ನೇಹಿತರೆ. ಅವರಿಗೆ ಹೊದಿಸಿದ ಬೆಡ್ಶೀಟ್ ಅನ್ನ ಅವರು ಬಲಗೈಯಿಂದನೇ ತೆಗೆದ್ರಂತೆ. ಅವರಿಗೆ ಒಂದೇ ಸರಿ ಗಾಬರಿ ಆಗ್ಬಿಟ್ಟಿದೆ, ಅಯ್ಯೋ ನನ್ನ ಕೈ ಏನೋ ಆಗಿತ್ತು, ನನ್ನ ಕೈ ನನಗೆ ಎತ್ತಲಿಕ್ಕೆ ಆಗ್ತಾ ಇರ್ಲಿಲ್ಲ, ಇದೇನಿದು ಇಷ್ಟು ಹಗುರವಾಗಿ ನನ್ನ ಕೈಯನ್ನ ನಾನು ಎತ್ಬಿಟ್ನಲ್ಲ ಅಂತ ಹೇಳಿ ಅವರಿಗೆ ತಕ್ಷಣವೇ ಒಂಥರ ಗಾಬರಿಯಾಗಿ ಎತ್ ಕೂತ್ಕೊಂಡು ಕೂಗ್ಬಿಟ್ರಂತೆ ಒಂದೇ ಸರಿ. ಅವ್ರ ಮನೆಯವರು ಗಾಬರಿಯಾಗಿ ಬಂದು ಅವ್ರ ಕೋಣೆಯನ್ನು ಪ್ರವೇಶಿಸಿ ನೋಡಿದಾಗ ಎರಡೂ ಕೈಗಳನ್ನ ಎತ್ತಿ ಬಾಬಾರವರ ಫೋಟೋದ ಎದುರಿಗೆ ಕೈಯನ್ನ ಮುಗಿತಾ ಇದ್ರಂತೆ ಸ್ನೇಹಿತರೆ. ಬೇಡ್ಕೊಳ್ತಾ ಇದ್ರಂತೆ, ಅಳ್ತಾ ಇದ್ರಂತೆ ಬಾಬಾರವರ ಎದುರಿಗೆ. ಈ ರೀತಿಯಾದ ಒಂದು ದೃಶ್ಯವನ್ನ ನೋಡಿ ಅವ್ರ ಮನೆಯವರೆಲ್ಲರೂ ಆಶ್ಚರ್ಯಚಕಿತರಾಗ್ಬಿಟ್ರಂತೆ ಸ್ನೇಹಿತರೆ. ಅವ್ರಿಗೂ ಕೂಡ ಏನ್ ಮಾಡ್ಬೇಕು, ಏನ್ ಹೇಳ್ಬೇಕು, ಏನು ಒಂದು ತೋಸ್ಲೇ ಇಲ್ಲಂತೆ. ಸ್ವಲ್ಪ ಕ್ಷಣಗಳ ಕಾಲ ಎಲ್ಲರೂ ಮೌನವಾಗಿದ್ಬಿಟ್ರಂತೆ. ಆಮೇಲೆ ನಿಧಾನವಾಗಿ ಎಲ್ಲರೂ ಅವ್ರ ಹತ್ರ ಬಂದು ಅವ್ರನ್ನ ಸಮಾಧಾನ ಮಾಡಿ ಕೂರಿಸಿ ಏನಾಯ್ತು, ಹೇಗೆ, ಎತ್ತ ಅಂತ ವಿಚಾರಿಸಿದಾಗ ಅವರು ನಿಧಾನವಾಗಿ ಹೇಳಿದ್ರಂತೆ, ನಾನು ಅಳ್ತಾ ಅಳ್ತಾ ಬಾಬಾರವರ ಹತ್ರ ರಾತ್ರಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಮಲಗಿದ್ದೆ. ನಾನು ಮಲಗಿದಾಗ ಬಾಬಾರವರು ನನ್ನ ಕನಸಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿ, ನಾನೇ ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದ್ರೆ ಯಾಕೆ ಚಿಂತೆ ಮಾಡ್ತೀಯಾ, ನನ್ನ ಇಚ್ಛೆ ಇಲ್ಲದೆ ನೀನ್ ನನ್ನ ಜೀವನದಲ್ಲಿ ಬಂದಿಲ್ಲ, ಸಂಪೂರ್ಣವಾಗಿ ಹುಷಾರ್ ಮಾಡ್ತೀನಿ ಅಂತ ಹೇಳಿ ನನಗೆ ಭರವಸೆ ಕೊಟ್ಟಿದ್ರು. ಆ ಕನಸು ನನಗೆ ಬಿದ್ದು ಮಾರನೇ ದಿವಸನೇ ಈ ರೀತಿ ಅದ್ಭುತ ಆಗತ್ತೆ, ಪವಾಡ ನಡೆಸ್ತಾರೆ ಅಂತೇಳಿ ನಾನು ಅನ್ಕೊಂಡೇ ಇರ್ಲಿಲ್ಲ. ಯಾವ ರೀತಿ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು ಅಂತೇಳಿ ನನಗೆ ಗೊತ್ತಾಗ್ತಾನೆ ಇಲ್ಲ. ನನ್ನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಬರ್ತಾನೆ ಇದೆ, ಅದನ್ನ ತಡಿಲಿಕ್ಕೂ ಕೂಡ ನನಗೆ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ನನಗೆ ಸಂತೋಷ ಆಗಿದೆ ಬಾಬಾರವರ ಈ ಪವಾಡವನ್ನ ನೋಡಿ. ಹಾಗೆ ನನ್ನ ಸ್ನೇಹಿತ ದೇವರು ಬಂದ ಹಾಗೆ ಬಂದ, ಬಾಬಾರವರೇ ಬಾಬಾರವರೇ ಅವನನ್ನ ನನ್ನ ಬಳಿ ಕಳಿಸಿದ್ರೇನೋ, ಹೋಗು ನನ್ನ ಆರಾಧನೆ ಮಾಡ್ಲಿಕ್ಕೆ ಹೇಳು, ನಾನು ಅವನನ್ನ ಗುಣ ಮಾಡ್ತೀನಿ ಅಂತ ಹೇಳಿ ಅವನತ್ರ ಹೇಳ್ ಕಳ್ಸಿದ್ರೇನೋ ಅನ್ನೋ ಅಷ್ಟು ನನ್ನ ಬಾಬಾನೇ. ನನ್ ಮೇಲ್ ಕೃಪೆ ಮಾಡಿದ್ದು ನನ್ನ ಬಾಬಾನೇ. ಅವ್ರಿಗೆ ನನ್ ಮೇಲೆ ಯಾಕೋ ಏನೋ ಕರುಣೆ ಮೂಡಿತ್ತು, ಅದಕ್ಕೋಸ್ಕರ ನನ್ನನ್ನ ಕಾಯಿಲೆಯಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಿದ್ರು. ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳ್ಬೇಕು ಅಂತ ಹೇಳಿ ಈ ರೀತಿ ವಿಲವಿಲ ಅಂತ ಹೇಳಿ ಅವರು ಚಡಪಡಿಸ್ತಾ ಇದ್ರಂತೆ ಸ್ನೇಹಿತರು. ಅಷ್ಟು ಸಂತೋಷ ಆಗಿದೆ ಅವರಿಗೆ, ಅಷ್ಟೇ ಆನಂದ ಬಾಷ್ಪ ಕೂಡ ಸುರಿಸ್ತಾ ಇದ್ದಾರೆ. ಅದೇ ರೀತಿ ಅವ್ರ ಮನೆಯವರು ಕೂಡ ಅಳ್ಲಿಕ್ಕೆ ಶುರು ಮಾಡ್ಬಿಟ್ರಂತೆ ಎಲ್ಲರೂ. ಅಂದ್ರೆ ಅವ್ರ ಹೆಂಡತಿ ಮಕ್ಕಳು, ಅಯ್ಯೋ ಇಷ್ಟು ಬೇಗ ಗುಣ ಆಗ್ತಾರೆ ಅಂತ ಹೇಳಿ ನಾನು ಅನ್ಕೊಂಡೇ ಇರ್ಲಿಲ್ಲ, ನಾವು ಮತ್ತೆ ಯಾವ ಆಸ್ಪತ್ರೆಗೆ ಹೋಗ್ಬೇಕು, ದುಡ್ಡಿಗೆಲ್ಲ ಏನ್ ಮಾಡ್ಬೇಕು, ಇದೇ ನಾನು ಬೆಳಗ್ಗೆ ನಾವು ಹಗಲು ರಾತ್ರಿ ಚಿಂತೆ ಮಾಡ್ತಿದ್ವಿ. ಆದ್ರೆ ಬಾಬಾರವರು ಒಂದೇ ದಿನಕ್ಕೆ ಈ ರೀತಿ ಚಮತ್ಕಾರ ಮಾಡ್ತಾರೆ ಅಂತೇಳಿ ನಾವ್ ಅನ್ಕೊಂಡೇ ಇರ್ಲಿಲ್ಲ ಅಂತೇಳಿ ಅವರೆಲ್ಲರೂ ನಿಬ್ಬೆರಗಾಗಿ ಬಾಬಾರವರ ಬಗ್ಗೆಯೇ ಕೊಂಡಾಡ್ತಾ ಇದ್ರಂತೆ ಸ್ನೇಹಿತರೆ. ಹಾಗೆ ಅವರು ಸ್ವಲ್ಪ ದಿನಗಳಲ್ಲಿ ಪೂರ್ಣವಾಗಿ ಚೇತರಿಸ್ಕೊಂಡ್ರಂತೆ ಸ್ನೇಹಿತರೆ. ಆರಾಮಾಗಿ ಕೆಲಸನೂ ಮಾಡ್ತಾ ಇದಾರಂತೆ, ಹೆಂಡತಿ ಮಕ್ಕಳನ್ನು ನೋಡ್ತಾ ಇದಾರಂತೆ. ದಿನನಿತ್ಯ ಒಂದು ದಿನನೂ ಬಿಡದೆ ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ಅವರ ನಾಮವನ್ನ ಬರೀತಾ ಇದಾರಂತೆ. ಹಾಗೆ ಪ್ರತಿ ಗುರುವಾರವೂ ಬಾಬಾರವರ ಹೆಸರಲ್ಲಿ ಅವರು ಉಪವಾಸ ಮಾಡ್ತಾರಂತೆ ಸ್ನೇಹಿತರೆ. ಅಂದ್ರೆ ಸಂತೋಷದಿಂದ ಕೃತಜ್ಞತೆಯನ್ನ ಎಷ್ಟರ ಮಟ್ಟಿಗೆ ಸಲ್ಲಿಸ್ಬೇಕಪ್ಪ ಬಾಬಾ ಮಾಡಿರೋ ಪವಾಡಕ್ಕೆ. ಅವರು ಬಾಬಾರವರ ಸೇವೆಯನ್ನ ನಿರಂತರವಾಗಿ ಮಾಡ್ತಾನೆ ಇದಾರಂತೆ. ಅವರ ಉಸಿರಲ್ಲಿ ಬಾಬಾರವರ ನಾಮಸ್ಮರಣೆ ಬೆರೆತು ಹೋಗಿದೆ ಅಂತೆ ಸ್ನೇಹಿತರೆ. ಅವರು ಹೇಳ್ಕೊಳ್ಬೇಕಾದ್ರೆ ತುಂಬಾನೇ ಸಂತೋಷ ಆಗ್ತಾ ಇತ್ತು ಸ್ನೇಹಿತರೆ. ಹಾಗೆ ಕುಟುಂಬದಲ್ಲಿ ಯಾರಿಗಾದ್ರೂ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೆ ಇರ್ತವೆ. ಅದು ಕಾಯಿಲೆದ್ದಾಗಿರ್ಬೋದು, ಹಣದ್ದಾಗಿರ್ಬೋದು, ಇಲ್ಲವೇ ಯಾವುದೋ ಒಂದು ಮಾನಸಿಕ ಖಿನ್ನತೆಯಾಗಿರ್ಬೋದು, ಕೆಲಸದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಶುಭ ಕಾರ್ಯಗಳೇ ನಮ್ಮ ಮನೆಯಲ್ಲಿ ನಡೀತಾ ಇಲ್ಲ ಅನ್ನೋ ಸಮಸ್ಯೆ ಆಗಿರ್ಬೋದು. ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ಅನೇಕ ಕೊರಗುಗಳಲ್ಲೇ ತನ್ನ ಜೀವನವನ್ನ ಕಳೀತಾ ಇರ್ತಾನೆ ಸ್ನೇಹಿತರೆ. ಅದೇ ನಾವು ಗುರುವಿನೆಡೆಗೆ ಸಾಗಿದಾಗ, ಗುರುವಿನ ಪಾದಗಳಿಗೆ ಶರಣಾದಾಗ ಏನಾಗುತ್ತೆ ಅಂದ್ರೆ, ಆ ಗುರುವು ನಮ್ಮ ಕೈ ಹಿಡಿದು ನಡೆಸಲಿಕ್ಕೆ ಶುರು ಮಾಡ್ತಾರೆ. ನನ್ನಲ್ಲಿ ಶರಣಾಗಿದ್ದಾನೆ ನಂಬಿಕೆ ಇಟ್ಟು ಅಂದಾಗ ನಾನು ಇವನನ್ನ ಉದ್ಧರಿಸಬೇಕು ಅನ್ನೋದು ಗುರುವಿನ ಒಂದು ಆಶೀರ್ವಾದವಾಗಿರುತ್ತೆ, ಮನಸ್ಥಿತಿ ಆಗಿರುತ್ತೆ. ಅದರ ಪ್ರಕಾರವೇ ಗುರುವು ನಮ್ಮ ಜೊತೆಗಿದ್ದಾರೆ ಅನ್ನೋ ವಿಶ್ವಾಸವನ್ನ, ನಂಬಿಕೆಯನ್ನ ಇಟ್ಕೊಂಡು ನಾವು ಸಾಗಿದಾಗೆಲ್ಲ ಗುರುವು ನಮ್ಮ ಕೈ ಹಿಡಿದು ನಡೆಸ್ತಾರೆ. ಅನೇಕ ದಾರಿಗಳು, ಅವಕಾಶಗಳು ತೆರೆದುಕೊಳ್ಳುವಂತೆ ಮಾಡ್ತಾರೆ. ಹಾಗೆ ಸಹಾಯ ಕೂಡ ಮಾಡ್ತಾರೆ. ಒಳ್ಳೊಳ್ಳೆ ಕೆಲಸಗಳನ್ನ, ಒಳ್ಳೊಳ್ಳೆ ದಾರಿಗಳನ್ನ ಆಯ್ಕೆ ಮಾಡಿಕೊಡ್ತಾರೆ. ಬಾಬಾರವರು ನಮಗೆ ಕೊಟ್ಟ ಭರವಸೆಗಳ ಪ್ರಕಾರ ಅವರು ಇಂದಿಗೂ ಸಚೇತವಾಗಿದ್ದಾರೆ, ಇದ್ದಾರೆ, ನಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ನಮ್ಮ ವಿಶ್ವಾಸ ದೃಢವಾಗಿರ್ಬೇಕಷ್ಟೇ. ನಮ್ಮ ಜೀವನದಲ್ಲಿ ತನಗರಿವಿಲ್ಲದಂತೆ ಪವಾಡಗಳು ನಡೀಲಿಕ್ಕೆ ಶುರುವಾಗ್ತವೆ. ಸಕಾರಾತ್ಮಕವಾಗಿ ನಾವು ಆಲೋಚಿಸ್ಲಿಕ್ಕೆ ಶುರುವಾದಾಗ ನಕಾರಾತ್ಮಕ ಆಲೋಚನೆಗಳು, ದುರಾಲೋಚನೆಗಳು ದೂರವಾಗ್ತಾ ಹೋಗ್ತವೆ. ಸಕಾರಾತ್ಮಕವಾಗಿ ನಮ್ಮ ದೇಹವಾಗ್ಲಿ ನಮ್ಮ ಮನಸ್ಸಾಗ್ಲಿ ಬಲಗೊಳ್ಳುತ್ತಾ ಹೋಗುತ್ತೆ. ಗುರುವಿನ ಅನುಗ್ರಹ, ಆಶೀರ್ವಾದ ಎಲ್ಲರ ವಿಚಾರದಲ್ಲಿ, ಅವರನ್ನು ನಂಬಿ ನಡೆಯೋ ಎಲ್ಲರ ವಿಚಾರದಲ್ಲಿ ಸಮಾನವಾಗಿದೆ ಸ್ನೇಹಿತರೆ. ಒಬ್ಬರಿಗೆ ಒಂದೊಂದ್ಸರಿ ಇಚ್ಛೆಗಳು ಈಡೇರೋದ್ರಲ್ಲಿ ತಡವಾಗಬಹುದು, ಒಬ್ಬರಿಗೆ ತಕ್ಷಣವೇ ಸಿಗ್ಬೋದು, ಕೆಲವರಿಗೆ ಅದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅಂದ್ರೆ ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇದೆ ಸ್ನೇಹಿತರೆ. ಆ ವಿಶ್ವಾಸ ನಿಮ್ಮಲ್ಲಿದ್ದಾಗ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ, ಹಾಗೆ ನಿಮ್ಮ ಇಚ್ಛೆಗಳು ಕೂಡ ಈಡೇರ್ತವೆ.
ಈ ಮಾಹಿತಿ, ಈ ಪವಾಡ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿರಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.